ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿವಸ ನೋಡ್ರಿ ಒಂದು ಪಲ್ಯ ರೆಸಿಪಿಯನ್ನು ತೋರಿಸ್ತೀನಿ ನಾನು. ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ಈ ಪಲ್ಯ. ಯಾವ ಥರ ಮಾಡೋದು ಅಂತ ಪೂರ್ತಿ ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡಬೇಡ್ರಿ. ಇದಕ್ಕೆ ನಾನು ಒಂದು ಸೋರೆಕಾಯಿ ತೊಗೊಂಡೀನಿ. ಸೋರೆಕಾಯಿ ಕಟ್ ಮಾಡಿ ಇಟ್ಕೊಂಡಿನಿ, ಒಂದು ಸ್ವಲ್ಪ ದೊಡ್ಡದು, ಸಣ್ಣಗೆ ಕಟ್ ಮಾಡಿ ಇಟ್ಕೊಳ್ರಿ, ಸಿಪ್ಪೆನ ತೆಗೆಯೋದು ಅವಶ್ಯಕತೆ ಇಲ್ಲ. ಒಂದು ಉಳ್ಳಾಗಡ್ಡಿ ತೊಗೊಂಡು ನೋಡಿರಿ, ಇದನ್ನ ಕಟ್ ಮಾಡಿ ಇಟ್ಕೊಳ್ರಿ. ಒಂದೆರಡು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಬೇಡ ಅಂದರೆ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡ್ಕೋಬೋದು. ಗರಂ ಮಸಾಲ ಒಂದು ಸ್ವಲ್ಪ, ಒಂದು ಚಿಟಿಕೆ ಅಂತಲೇ ಹೇಳ್ಬೋದು. ಸಾಸಿವೆ ಸ್ವಲ್ಪ ಒಗ್ಗರಣೆಗೆ, ಜೀರಿಗೆ ಸ್ವಲ್ಪ ತೊಗೊಳ್ರಿ. ಅರಿಶಿನ ಪುಡಿ ಒಂದು ಚಿಟಿಕೆ ಅರಿಶಿನ ಪುಡಿ ಬೇಕಾಗತ್ತೆ. ಎಣ್ಣೆ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನು ಎಣ್ಣೆ, ಸ್ವಲ್ಪ ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಪಲ್ಯಕ್ಕೆ ಬೇಕಾಗಿರುವಂಥ ಇಂಪಾರ್ಟೆಂಟ್ ಇನ್ನೊಂದು ಹುರಿದ ಶೇಂಗಾ ಪುಡಿ. ಶೇಂಗಾ ಹುರಿದು ಪುಡಿ ಮಾಡಿ ಇಟ್ಕೊಂಡು ನೋಡಿರಿ, ಅದು ಒಂದು. ಪುಡಿ ಇಲ್ಲ ಅಂತಂದ್ರೆ ಪಲ್ಯ ಟೇಸ್ಟ್ ಆಗಲ್ಲ. ನೀವು ತೆಂಗಿನಕಾಯಿ ಯೂಸ್ ಮಾಡ್ಬೋದು ಅದ್ರ ಬದಲು. ಒಂದು ಬಾಣಲೆನ ನಾನು ಇಟ್ಕೊಂಡು ನೋಡಿರಿ ಬಿಸಿ ಮಾಡೋಕೆ. ಅದಕ್ಕೊಂದು ಮೂರು ವಿಡಿಯೋ ಪೂರ್ತಿ ನೋಡಿರಿ, ಸ್ಕಿಪ್ ಮಾಡಬೇಡ್ರಿ. ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನು ಎಣ್ಣೆ ಹಾಕೊಳಕತ್ತೀನಿ ನೋಡಿರಿ. ಈ ಥರ ಪಲ್ಯ ಮಾಡಿ ನೋಡಿರಿ, ಬೆಸ್ಟ್ ಅಂದ್ರೆ ಬೆಸ್ಟಾಗಿರುತ್ತೆ. ರೊಟ್ಟಿ, ಚಪಾತಿ ಮತ್ತು ಅಕ್ಕಿ ರೊಟ್ಟಿಗೆ ಬೆಸ್ಟ್ ಅಂದ್ರೆ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು ಈ ಪಲ್ಯ. ಆಮೇಲೆ ಆರೋಗ್ಯಕ್ಕೂ ಒಳ್ಳೆಯದು. ಎಣ್ಣೆ ಹಾಕಿದ ನಂತರ ಎಣ್ಣೆ ಕಾದ್ಮೇಲೆ ಸಾಸಿವೆ, ಸಾಸಿವೆ ಆದಮೇಲೆ ಜೀರಿಗೆ ನೋಡಿರಿ ಪೂರ್ತಿ ನೋಡಿರಿ. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ಈಗ ಕಟ್ ಮಾಡಿದಂಥ ಉಳ್ಳಾಗಡ್ಡಿ ಮತ್ತು ಸ್ವಲ್ಪ ಕರಿಬೇವು ಹಾಕೊಳ್ಳೋಣ ಎಣ್ಣೆಯೊಳಗೆ. ಹಾಕ್ಕೊಂಡು ಎಣ್ಣೆ ಇದು ಫುಲ್ ಬಿಸಿ ಐತಿ ಈಗ, ಹೀಗಾಗಿ ಇದು ಫುಲ್ ಫ್ರೈ ಆಗಲಿ. ಉಳ್ಳಾಗಡ್ಡಿ ಫ್ರೈ ಆದಮೇಲೆ ನೆಕ್ಸ್ಟ್ ನೀವು ಇದಕ್ಕೆ ಅರಿಶಿನ ಪುಡಿ ಹಾಕೋಬೇಕು. ಟೊಮೆಟೊ ನಾನು ಯೂಸ್ ಮಾಡೋಕತ್ತಿಲ್ಲ ನೋಡಿರಿ, ನಿಮ್ಗೆ ಬೇಕಂದ್ರೆ ನೀವು ಹಾಕ್ಕೊಳ್ರಿ ಈ ಟೈಮಿಗೆ. ಅರಿಶಿನ ಪುಡಿ ಆದಮೇಲೆ ಇದು ಮನೇಲಿ ಮಾಡಿರುವಂಥ ಅರಿಶಿನ ನೋಡಿರಿ. ಈ ಥರ ಇದನ್ನು ಫ್ರೈ ಮಾಡಿರಿ ಉಳ್ಳಾಗಡ್ಡಿ. ಆಮೇಲೆ ನಾವು ಸೋರೆಕಾಯಿ ಹಾಕೋಬೇಕಾಗತ್ತೆ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ರಿ ಸೋರೆಕಾಯಿ, ಸಿಪ್ಪೆಯನ್ನು ತೆಗೆಯೋದು ಬೇಡ. ಈ ಥರ ಮಾಡಿ ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ಪಲ್ಯ, ಭಾರಿ ಟೇಸ್ಟ್ ಆಗುತ್ತೆ. ಇನ್ನೊಂದು ಸಲ ಮಾಡ್ತೀರಿ ಮತ್ತೆ ನೋಡಿರಿ. ಈಗ ಸೋರೆಕಾಯಿ ಹಾಕ್ಕೊಳ್ಳೋಣ. ಅಷ್ಟು ಸೋರೆಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಬೇಕು ಎಣ್ಣೆ ಒಳಗನ. ನೀರೆಲ್ಲ ಆ್ಯಡ್ ಮಾಡಬಾರ್ದು, ಇದು ನೀರು ಬಿಡುತ್ತೆ ಸೋರೆಕಾಯಿ, ಹಾಗಾಗಿ ನೀರು ಆ್ಯಡ್ ಮಾಡಬೇಡ್ರಿ. ನಾನು ರೊಟ್ಟಿಗೆ ಇವತ್ತು ಈ ಪಲ್ಯ ಮಾಡ್ತಿದ್ದೀನಿ ನೋಡಿರಿ.
ಭಾರಿ ಟೇಸ್ಟ್ ಅಂದ್ರೆ ಟೇಸ್ಟ್ ಆಗುತ್ತೆ. ಶೇಂಗಾ ಪುಡಿ ಯೂಸ್ ಮಾಡೋದ್ರಿಂದ ಇನ್ನೂ ರುಚಿ ಆಗುತ್ತೆ. ನೀವು ಒಂದ್ಸಲ ಮಾಡಿ ನೋಡಿರಿ. ಇದು ಪೂರ್ತಿ ಎಣ್ಣೆ ಒಳಗನ ಫ್ರೈ ಆಗಬೇಕು. ಈಗ ನೀರು ಹಾಕಬಾರ್ದು. ಸ್ವಲ್ಪ ಖಾರ ಉಪ್ಪು ಏನೋ ಆಮೇಲೆ ಹಾಕ್ರಿ, ಇಲ್ಲಾಂದ್ರೆ ಬೇಗ ಫ್ರೈ ಆಗಲ್ಲ. ಅಲ್ಲೋ ಮರ ಇದು ಸ್ವಲ್ಪ ಫ್ರೈ ಆದಮೇಲೆ ನಾವೀಗ ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ಳೋಣ. ನೀವು ಯಾವ್ದು ಯೂಸ್ ಮಾಡ್ತೀರ ಗರಂ ಮಸಾಲ ಮನೆಯಲ್ಲಿ ಅದನ್ನು ಹಾಕ್ಕೊಳ್ರಿ. ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಹಾಕ್ಕೊಳ್ರಿ. ಆಮೇಲೆ ಅಚ್ಚ ಖಾರದ ಪುಡಿನೂ ಸಹ ಹಾಕ್ಕೋಬೇಕು. ಇದು ಸ್ವಲ್ಪ ಫ್ರೈ ಆದಮೇಲೆ ಉಪ್ಪು ಖಾರ ಹಾಕ್ಬೇಕು ನಾವು, ಅಂದ್ರೆ ಟೇಸ್ಟ್ ಆಗುತ್ತೆ ಪಲ್ಯ. ನೋಡಿರಿ, ಸ್ವಲ್ಪ ನೀರು ಬೇಕಾದ್ರೆ ಆಮೇಲೆ ಆ್ಯಡ್ ಮಾಡ್ಕೋಬೇಕು. ನಾನು ಎರಡು ಸ್ಪೂನು ಖಾರ ಹಾಕ್ಕೊತೀನಿ ನೋಡಿರಿ. ಇದು ಖಾರ ನೀವು ಎಷ್ಟು ಖಾರ ತಿಂತೀರ ಅದ್ರ ಮೇಲೆ ಹಾಕ್ಕೊಳ್ರಿ ನೀವು ಖಾರನ. ನಾನು ಒಂದು ಸೋರೆಕಾಯಿ ತೊಗೊಂಡೀನಿ ಇಲ್ಲಿ. ಇವಾಗ ಇದು ಖಾರ ಹಾಕಿದ ಮೇಲೆ ಸ್ವಲ್ಪ ಎಣ್ಣೆ ಒಳಗನ ಫ್ರೈ ಆಗಬೇಕು. ಸ್ವಲ್ಪ ಬೇಕಂದ್ರೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿರಿ, ಇಲ್ಲಾಂದರೆ ಬೇಡ, ನೀರು ಬಿಡುತ್ತದ. ಸ್ವಲ್ಪ ಕೈ ಆಡಿಸ್ಕೊಂಡಿದ್ರೆ ಕರೆಕ್ಟಾಗಿರುತ್ತೆ ಪಲ್ಯ. ನೋಡಿರಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕೊಂಡ್ಮೇಲೆ ಅದು ಸೋರೆಕಾಯಿ ನೀರು ಬಿಡ್ತೈತಿ, ಹೀಗಾಗಿ ನೀರು ನಾನು ಇನ್ನೂ ಆ್ಯಡ್ ಮಾಡಿಲ್ಲ. ಇದು ಎಣ್ಣೆ ಒಳಗೆ ಫ್ರೈ ಆದ್ರನ ಟೇಸ್ಟ್ ಆಗುತ್ತೆ ಪಲ್ಯ. ಕೊತ್ತಂಬರಿ ಇದ್ದರೆ ಹಾಕ್ಕೊಳ್ರಿ, ನಾನು ಕೊತ್ತಂಬರಿ ಇಲ್ಲ ಹಾಗಾಗಿ ಹಾಕ್ತಾಯಿಲ್ಲ. ರುಚಿ ತಕ್ಕಷ್ಟು ಉಪ್ಪು ಹಾಕೊಂಡ್ಮೇಲೆ ಸ್ವಲ್ಪ ಅಂದ್ರೆ ಸ್ವಲ್ಪ ಅರ್ಧ ಲೋಟ, ಒಂದು ಟೀ ಲೋಟದೊಳಗೆ ಅರ್ಧ ನೀರು ಹಾಕಿ ನೋಡಿರಿ. ಈಗ ಇದ್ರ ಮೇಲೆ ಮುಚ್ಚಿರಿ ಲಿಡ್. ಇವಾಗ ನೋಡಿರಿ ಫ್ರೈ ಆಗೈತಿ ಪಲ್ಯ. ಮಸ್ತ್ ಅಂದ್ರೆ ಮಸ್ತ್ ಆಗೈತಿ ನೋಡಿರಿ. ಎಣ್ಣೆ ಎಲ್ಲ ಬಿಟ್ಟೈತಿ ಫ್ರೈ ಆಗಿ. ಆಮೇಲೆ ಈ ಟೈಮಿಗೆ ನಾವೇನು ಮಾಡೋಣ ಅಂತಂದ್ರೆ ಹುರಿದ ಶೇಂಗಾ ಬೀಜದ ಪುಡಿ ಇರುತ್ತಲ್ಲ ಅದನ್ನು ಹಾಕೊಳ್ಳೋಣ. ಶೇಂಗಾ ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡು ನೋಡ್ರಿ ನಾವು ಸಿಪ್ಪೆ ತೆಗೆದು. ನಾವು ನಾರ್ಮಲಿ ಎಲ್ಲ ಪಲ್ಯಕ್ಕೂ ಇದನ್ನು ಹಾಕಿ ಹಾಕ್ತೀವಿ. ಇದನ್ನ ಹಾಕಿದ್ರನ ಟೇಸ್ಟ್ ಆಗುತ್ತೆ, ಇಲ್ಲಾಂದರೆ ನೀವು ಕೊಬ್ಬರಿ ಯೂಸ್ ಮಾಡ್ಬೋದು. ಈಗ ಇನ್ನೂ ಸ್ವಲ್ಪ ಇದೆ, ಒಂದು ನಿಮಿಷ ಅಷ್ಟೇ ಒಲೆ ಮೇಲೆ ಇರಲಿ ಇದನ್ನ ಪಲ್ಯಕ್ಕೆ ಪುಡಿ ಹಾಕಿದ ಮೇಲೆ. ನೋಡಿರಿ ಪಲ್ಯ ರೆಡಿ ಆಯ್ತು. ಈಗ ರೊಟ್ಟಿ ಜೊತೆಗೆ ತಿನ್ನೋಕೆ ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ. ನೀವು ಒಂದ್ಸಲ ಮಾಡಿ ನೋಡಿರಿ. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ನೋಡಿರಿ ಪಲ್ಯ ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ, ಟೇಸ್ಟನ್ನು ಹಂಗೆ ಆಗೈತಿ. ನೀವು ನಿಮ್ಮ ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಇದು ಶೇಂಗಾ ಪುಡಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಹಾಕಿರಿ. Thank you.